ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತು ಡಿಸೈನ್ಗೆ ಆರೇಳು ದಾರ ತಗೊಂಡೀನಿ, ಟೆನ್ ನಂಬರ್ ಕ್ರೋಶ ತಗೊಂಡೀನಿ. ಹಾಗಾದರೆ ಬನ್ನಿ ಡಿಸೈನ್ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಇವಾಗ ನೋಡಿ ದಾರ ಗಂಟು ಹಾಕಿದ್ದೀನಿ, ಲಾಕ್ ಮಾಡ್ತಾಯಿದ್ದೀನಿ. ಫಸ್ಟು ಸೀರೆಗೆ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿದ್ದೀನಿ, ಇನ್ನೂ ಒಂದು ಲಾಕ್ ಮಾಡ್ತಾಯಿದ್ದೀನಿ. ನೋಡಿ ಎರಡು ಲಾಕ್ ಮಾಡಿದ್ದೀನಿ. ಇವಾಗ ಚೈನ್ ಹಾಕೋತೀನಿ. ಇಲ್ಲಿ ಐದು ಚೈನ್ ಹಾಕೋತೀನಿ. ಐದು ಚೈನ್ ಹಾಕಿ ಕರೆಕ್ಟಾಗಿ ನೋಡಿ ಲಾಕ್ ಮಾಡ್ಕೋಬೇಕು. ತುಂಬ ಗ್ರ್ಯಾಂಡ್ ಡಿಸೈನ್ ಐತಿದು, ರೇಷ್ಮೆ ಸೀರೆಗೆ ತುಂಬಾ ಲುಕ್ ಕೊಡುತ್ತೆ. ಗ್ರ್ಯಾಂಡಾಗಿ ಡಿಸೈನು ಲಾಕ್ ಮಾಡಿದ್ದೀನಿ. ಇನ್ನು ಐದು ಚೈನ್ ಹಾಕೋತೀನಿ. ಅದು ಕೂಡ ಅಷ್ಟೇ ಕರೆಕ್ಟಾಗಿ ನೋಡಿ ಲಾಕ್ ಮಾಡ್ಕೋತೀನಿ. ಐದು ಚೈನ್ ಹಾಕಿ ಎರಡು ಸಲ ಐದು ಚೈನ್ ಹಾಕಿದ್ದೀನಿ. ಐದು ಚೈನ್ ಹಾಕಿ ಲಾಕ್ ಮಾಡಿದ್ದೀನಿ. ಇವಾಗ ಆರು ಚೈನ್ ಹಾಕೋತೀನಿ. ಆರು ಚೈನ್ ಹಾಕಿ ಸ್ವಲ್ಪ ಒಳಗಡೆ ಲಾಕ್ ಮಾಡ್ಕೋಬೇಕು. ಇದು ಆರು ಚೈನು ಆರ್ಚ್ ಮಾಡೋಕ್ಕೆ ಸ್ವಲ್ಪ ಒಳಗಡೆ ಲಾಕ್ ಮಾಡ್ಕೋತೀನಿ. ನೋಡಿ ಈ ರೀತಿ ಲಾಕ್ ಮಾಡ್ಕೋಬೇಕು. ಸ್ವಲ್ಪ ಒಳಗಡೆ ಲಾಕ್ ಮಾಡಬೇಕು, ಲೂಸಾಗಿ ಇರಬೇಕು. ಇವಾಗಿನ ತಿರ್ಗಾ ಐದು ಚೈನ್ ಹಾಕೋತೀನಿ. ಒಂದು ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್, ತುಂಬ ಚೆನ್ನಾಗೈತಿ ಡಿಸೈನು, ಗ್ರ್ಯಾಂಡ್ ಲುಕ್ ಕೊಡುತ್ತೆ, ತುಂಬಾ ಗ್ರ್ಯಾಂಡ್ ಐತಿ. ಇನ್ನು ಐದು ಚೈನ್ ಹಾಕಿದ್ದೀನಿಲ್ಲ, ಅದು ಕರೆಕ್ಟಾಗಿ ನೋಡಿ ಲಾಕ್ ಮಾಡ್ಕೋತೀನಿ. ಇನ್ನು ಚೈನ್ ಹಾಕೋತೀನಿ, ಐದು ಚೈನು. ಅದು ಕೂಡ ಅಷ್ಟೇ ಕರೆಕ್ಟಾಗಿ ಲಾಕ್ ಮಾಡ್ಕೋತೀನಿ. ಲಾಕ್ ಯಾವಾಗಲೂ ಕರೆಕ್ಟಾಗಿ ಮಾಡ್ಕೋಬೇಕು, ಜಾಸ್ತಿ ಲೂಸ್ನು ಮಾಡಬಾರ್ದು ಲಾಕು. ಇನ್ನು ಐದು ಚೈನ್ ಹಾಕ್ತಾಯಿದ್ದೀನಿ. ಇದು ಕೂಡ ಅಷ್ಟೇ ಕರೆಕ್ಟಾಗಿ ಲಾಕ್ ಮಾಡ್ಕೋತೀನಿ. ಇವಾಗ ಆರು ಚೈನ್ ಹಾಕೋತೀನಿ. ಸ್ಟಾರ್ಟಿಂಗ್ ಎರಡು ಸಲ ಐದು ಚೈನ್ ಹಾಕಿದ್ದೀನಿ, ಆಮೇಲೆ ಆರು ಚೈನು, ಐದು ಚೈನು ಮೂರು ಸಲ ಹಾಕಿದ್ದೀನಿ. ಇವಾಗ ಆರು ಚೈನ್ ಹಾಕೋಬೇಕು.
ಈ ಡಿಸೈನ್ದು ಮೂರು ಸ್ಟೆಪ್ ಬರುತ್ತೆ, ತುಂಬಾ ಚೆನ್ನಾಗಿ ಲುಕ್ ಕೊಡುತ್ತೆ ಈ ಡಿಸೈನು. ಆರು ಚೈನ್ ಹಾಕಿದ್ದೀನಲ್ಲ, ಇವಾಗ ಸ್ವಲ್ಪ ಒಳಗಡೆ ಲಾಕ್ ಮಾಡ್ಕೋತೀನಿ. ಸ್ವಲ್ಪ ಒಳಗಡೆ ಲಾಕ್ ಮಾಡ್ಕೋಬೇಕು. ಆರು ಚೈನ್ ಲಾಕ್ ಮಾಡಿದ್ದೆಲ್ಲ, ಇವಾಗ ಐದೇ ಚೈನಿನ ಎರಡು ಸಲ ಹಾಕೋಬೇಕು ಲಾಸ್ಟಲ್ಲಿ. ನೀವು ಸೀರೆ ಹಾಕಬೇಕಂದ್ರೆ ಅಷ್ಟೇ, ಸ್ಟಾರ್ಟಿಂಗಿಗೆ ಐದು ಚೈನ್ ಎರಡು ಸಲ ಹಾಕ್ಕೊಳ್ಳಿ, ಲಾಸ್ಟಲ್ಲಿ ಕೂಡ ಅಷ್ಟೇ ಎರಡು ಸಲ ಹಾಕ್ಕೊಳ್ಳಿ. ಫುಲ್ ಸೀರೆ ಮೂರು ಮೂರು ಸಲ ಹಾಕ್ಕೋಬೇಕು ಐದು ಚೈನು. ನೋಡಿ ಕರೆಕ್ಟಾಗಿ ನೋಡಿ ಲಾಕ್ ಮಾಡ್ತಾಯಿದ್ದೀನಿ. ಇನ್ನು ಐದು ಚೈನು ಲಾಸ್ಟಲ್ಲಿ ಸ್ಟಾರ್ಟಿಂಗಲ್ಲಿ ಐದು ಚೈನು ಎರಡು ಸಲ ಬರುತ್ತೆ. ಇದು ಕೂಡ ಅಷ್ಟೇ ಐದು ಚೈನ್ ಹಾಕಿ ಲಾಕ್ ಮಾಡ್ಕೋತೀನಿ. ನೋಡಿ ಲಾಕ್ ಮಾಡಿದ್ದೀನಿ. ಸ್ಟಾರ್ಟಿಂಗಲ್ಲಿ ಐದು ಚೈನ್ ಎರಡು ಸಲ ಹಾಕಿದ್ದೀನಿ, ಆಮೇಲೆ ಆರು ಚೈನು, ಆಮೇಲೆ ನೋಡಿ ಸೆಂಟ್ರ್ ನೋಡಿ ಐದು ಚೈನು ಮೂರು ಸಲ ಹಾಕೋಬೇಕು, ಆಮೇಲೆ ಆರು ಚೈನು, ಲಾಸ್ಟಲ್ಲಿ ಐದು ಚೈನು ಎರಡು ಸಲ. ಇದೇ ರೀತಿ ಬೇಸ್ಲೈನ್ ಕಂಪ್ಲೀಟ್ ಮಾಡ್ಕೋಬೇಕು. ಲಾಸ್ಟಲ್ಲಿ ನೋಡಿ ಶೇ ಇನ್ನೂ ಒಂದು ಎಷ್ಟು ಲಾಕ್ ಮಾಡಿದೆಲ್ಲ ಎರಡು ಚೈನ್ ಹಾಕಿ ನಾನು ದಾರ ಕಟ್ ಮಾಡ್ಕೊಂಡು ದಾರ ಎಳ್ಕೊತೀನಿ. ಯಾವ ರೀತಿ ದಾರ ಎಳ್ಕೋಬೇಕು ಗಂಟಾಗುತ್ತಲ್ಲ ಅದು ತೋರಿಸ್ತಾ ಇದ್ದೀನಿ. ಲಾಸ್ಟಲ್ಲಿ ನೋಡಿ ಎರಡು ಚ ಮೂರು ಚೈನ್ ಹಾಕಿ ಈ ಥರ ದಾರ ಕಟ್ ಮಾಡಿ ಎಳ್ಕೋಬೇಕು, ಅಂದರೆ ಗಂಟಾಗುತ್ತೆ, ಬಿಚ್ಚೋದಿಲ್ಲ. ನೋಡಿ ಸೆಕೆಂಡ್ ಲೇಯರ್ ಮಾಡೋಕೆ ಸೇಮ್ ಕಲರ್ ದಾರ ತೊಗೊಂಡಿನಿ. ಲಾಸ್ಟಲ್ಲಿ ದಾರ ಕಟ್ ಮಾಡ್ತೀವಲ್ಲ, ಮೂರು ನಾಲ್ಕು ಸಲ ಚೈನ್ ಹಾಕಬೇಕು. ಚೈನ್ ಹಾಕಿ ದಾರ ಕಟ್ ಮಾಡಿ ಎಳ್ಕೋಬೇಕು, ಅಂದರೆ ಗಂಟಾಗ್ಬಿಡ್ತಾ. ಇಲ್ಲಿ ನೋಡಿ ಲಾಕ್ ಮಾಡಿದ್ದೀನಿ. ಲಾಕ್ ಮಾಡಿ ಐದು ಚೈನ್ ಒಳಗೆ ಒಂದು ಲಾಕ್ ಮಾಡ್ತಾಯಿದ್ದೀನಿ. ಐದು ಚೈನ್ ಒಳಗೆ ಲಾಕ್ ಮಾಡಿ ಇವಾಗ ಚೈನ್ ಹಾಕ್ಕೋತಾ ಇದ್ದೀನಿ. ಎಷ್ಟು ಚೈನ್ ಹಿಡುತ್ತೋ ಅಷ್ಟು ಚೈನ್ ಹಾಕ್ಕೊಂಡು ಲಾಕ್ ಮೇಲೆ ಲಾಕ್ ಮಾಡ್ಕೋಬೇಕು. ಲಾಕ್ ಮೇಲೆ ಲಾಕ್ ಮಾಡ್ತಾಯಿದ್ದೀನಿ. ಇವಾಗ ಎರಡು ಚೈನ್ ಹಾಕ್ಕೋತಾ ಇದ್ದೀನಿ. ಎರಡು ಚೈನ್ ಹಾಕ್ಕೋಬೇಕು. ಇವಾಗ ಎರಡು ಚೈನ್ ಹಾಕಿ ಐದು ಚೈನ್ ಒಳಗೆ ಲಾಕ್ ಮಾಡ್ಕೋತೀನಿ. ನೋಡಿ ಐದು ಚೈನ್ ಒಳಗೆ ಲಾಕ್ ಮಾಡಿದ್ದೀನಿ. ಇವಾಗ ಇಲ್ಲಿಂದ ಸೂಜಿ ಮೇಲೆ ದಾರ ಸುತ್ತಕೊಂಡು ಆರು ಸ್ಟಾರ್ಟ್ ಮಾಡ್ಕೋಬೇಕು. ಎರಡು ಸಲ ದಾರ ತೊಗೋತಾ ಇದ್ದೀನಿ. ಆರು ಚೈನ್ ಒಳಗೆ ಹೋಗಿ ಆ ದಾರ ಎಳ್ಕೊಂಬರ್ತೀನಿ. ಆ ದಾರ ಎಳ್ಕೊಂಬಂದು ಎರಡಿಗೆ ಒಂದು, ಇನ್ನು ಎರಡಿಗೆ ಒಂದು, ಲಾಸ್ಟಲ್ಲಿ ಎರಡು ಒಂದು. ನೋಡಿ ತ್ರಿಬಲ್ ಕ್ರೋಶ ಮಾಡ್ತಾಯಿದ್ದೀನಿ. ಈ ಡಿಸೈನು ಫಸ್ಟು ತ್ರಿಬಲ್ ಕ್ರೋಶೆ, ಆಮೇಲೆ ಸೆಕೆಂಡ್ ಸ್ಟೆಪ್ ಅಂದರೆ ಡಬಲ್ ಕ್ರೋಶೆ, ಮೂರನೇ ಸ್ಟೆಪ್ಪು ಸಿಂಗಲ್ ಕ್ರೋಶೆ, ಈ ರೀತಿ ಬರುತ್ತೆ. ತುಂಬಾ ಚೆನ್ನಾಗಿ ಲುಕ್ ಕೊಡುತ್ತೆ. ಮೂರು ಸ್ಟೆಪ್ ಬರುತ್ತೆ ಡಿಸೈನ್ಗೆ. ನೋಡಿ ಇನ್ನು ಸೂಜಿ ಮೇಲೆ ದಾರ ಸುತ್ತಕೊಂಡು ತ್ರಿಬಲ್ ಕ್ರೋಶೆ ಮಾಡ್ತಾಯಿದ್ದೀನಿ.
ಡಿಸೈನ್ ಮಾಡಬೇಕಂದ್ರೆ ತ್ರಿಬಲ್ ಕ್ರೋಶ ತುಂಬಾ ಚೆನ್ನಾಗಿ ಲುಕ್ ಕೊಡುತ್ತೆ, ನೀಟಾಗಿ ಬರುತ್ತೆ. ಸೂಜಿ ಮೇಲೆ ಎರಡು ಸಲ ದಾರ ತಗೊಂಡು ಆ ದಾರ ಎಳ್ಕೊಂಡ್ಬಂದು ಎರಡಿಗೆ ಒಂದು, ಎರಡಿಗೆ ಒಂದು, ಲಾಸ್ಟಲ್ಲಿ ಎರಡಿಗೆ ಒಂದು. ಈ ಡಿಸೈನ್ಗೆ ಫಸ್ಟು ತ್ರಿಬಲ್ ಕ್ರೋಶನ ಹಾಕ್ಕೊಳ್ಳಿ. ಅಂದರೆ ಡಬಲ್ ಕ್ರೋಶ ಕೂಡ ಬರುತ್ತಲ್ಲ, ಆಮೇಲೆ ಸಿಂಗಲ್ ಕ್ರೋಶ ಬರುತ್ತೆ, ಅದಕ್ಕೆ ತ್ರಿಬಲ್ ಕ್ರೋಶ ಹಾಕ್ಕೊಳ್ಳಿ, ಚೆನ್ನಾಗಿ ಲುಕ್ ಕೊಡುತ್ತೆ. ಈ ಆರ್ಚಿನ ಗ್ಯಾಪಲ್ಲಿ ಹದಿನೈದು ತ್ರಿಬಲ್ ಕ್ರೋಶ ಹಾಕೋಬೇಕು. ನೀವು ಬೇಕಂದರೆ ಜಾಸ್ತಿ ಕೂಡ ಹಾಕ್ಕೊಳ್ಳಿ. ನಾನು ಹದಿನೈದು ತ್ರಿಬಲ್ ಕ್ರೋಶ ಮಾಡ್ತಾಯಿದ್ದೀನಿ ನೋಡಿ. ಲಾಸ್ಟಲ್ಲಿ ಒಂದು ತ್ರಿಬಲ್ ಕ್ರೋಶ ಮಾಡ್ತಾಯಿದ್ದೀನಿ. ಎಲ್ಲ ಹಾಕಿ ತೋರಿಸಿಲ್ಲ ಫ್ರೆಂಡ್ಸ್, ವಿಡಿಯೋ ಜಾಸ್ತಿ ಲೆಂತ್ ಆಗುತ್ತೆ, ಅದಕ್ಕೆ ಸ್ವಲ್ಪ ಹಾಕಿ ತೋರಿಸಿದ್ದೀನಿ. ನೀವು ಕರೆಕ್ಟಾಗಿ ನೋಡ್ಕೊಳ್ಳಿ, ಅಂದರೆ ಗೊತ್ತಾಗುತ್ತೆ. ಇವಾಗ ನೋಡಿ ಹದಿನೈದು ತ್ರಿಬಲ್ ಕ್ರೋಶ ಆಗೈತಿ. ಇವಾಗ ಐದು ಚೈನ್ ಒಳಗೆ ಲಾಕ್ ಮಾಡ್ಕೋಬೇಕು. ಇಲ್ಲಿ ಆರು ಚೈನ್ ಒಳಗೆ ನಾನು ಹದಿನೈದು ತ್ರಿಬಲ್ ಕ್ರೋಶ ಮಾಡಿದ್ದೀನಿ. ಇವಾಗ ಎರಡು ಚೈನ್ ಹಾಕಿ ಲಾಕ್ ಮೇಲೆ ಲಾಕ್ ಮಾಡ್ತಾಯಿದ್ದೀನಿ. ಆರ್ಚ್ ಕಂಪ್ಲೀಟ್ ಆದಮೇಲೆ ಐದು ಚೈನ್ ಒಳಗೆ ಲಾಕ್ ಮಾಡ್ತೀವಲ್ಲ, ಆಮೇಲೆ ಎರಡು ಚೈನ್ ಹಾಕಿ ಲಾಕ್ ಮೇಲೆ ಲಾಕ್ ಮಾಡ್ಕೋಬೇಕು. ನೋಡಿ ಎಷ್ಟು ನೀಟಾಗಿ ಬಂದೈತಿ ತ್ರಿಬಲ್ ಕ್ರೋಶ, ತುಂಬ ನೀಟಾಗಿ ಬರುತ್ತೆ ತ್ರಿಬಲ್ ಕ್ರೋಶ ಹಾಕಿದರೆ ತುಂಬಾ ಚೆನ್ನಾಗಿ ಬರ್ತೈತಿ ಆರ್ಚು. ಇವಾಗ ನೋಡಿ ಚೈನ್ ಹಾಕ್ಕೋತೀನಿ. ಇಲ್ಲಿ ಚೈನ್ ಹಾಕಿ ಲಾಕ್ ಮೇಲೆ ಲಾಕ್ ಮಾಡಬೇಕು. ಇಲ್ಲಿ ಕುಚ್ಚು ಬರುತ್ತೆ. ಇವಾಗ ಚೈನ್ ಹಾಕ್ತಿದ್ದಿಲ್ಲ ಐದು ಚೈನು, ಅಲ್ಲಿ ಕುಚ್ಚು ಬರುತ್ತೆ. ಲಾಕ್ ಮೇಲೆ ಲಾಕ್ ಮಾಡ್ಕೋತೀನಿ. ಲಾಕ್ ಸ್ವಲ್ಪ ಕರೆಕ್ಟಾಗಿ ಮಾಡ್ಕೊಳ್ಳಿ, ಒಂದೊಂದು ಸಲ ಲಾಕ್ ಮೇಲೆ ಲಾಕ್ ಮಾಡಬೇಕಂದ್ರೆ ಕಷ್ಟ ಆಗುತ್ತೆ. ನೋಡಿ ಲಾಕ್ ಮೇಲೆ ಲಾಕ್ ಮಾಡಿದ್ದೀನಿ. ಇವಾಗ ಎರಡು ಚೈನ್ ಹಾಕೋತೀನಿ. ಎರಡು ಚೈನ್ ಹಾಕಿ ಐದು ಚೈನ್ ಒಳಗೆ ಲಾಕ್ ಮಾಡ್ಕೋತೀನಿ. ಇವಾಗ ನೋಡಿ ಸೂಜಿ ಮೇಲೆ ದಾರ ಸುತ್ತಕೊಂಡು ಆರ್ಚ್ ಸ್ಟಾರ್ಟ್ ಮಾಡ್ತೀನಿ. ನೋಡಿ ಸೂಜಿ ಮೇಲೆ ಎರಡು ಸಲ ದಾರ ತೊಗೊಂಡು ಆರು ಚೈನ್ ಒಳಗೆ ಹೋಗಿ ಆ ದಾರ ಎಳ್ಕೊಂಬಂದು ಎರಡಗೆ ಒಂದು, ಎರಡಗೆ ಒಂದು, ಇದೇ ರೀತಿ ಇದು ಕೂಡ ಆರ್ಚು ಹದಿನೈದು ತ್ರಿಬಲ್ ಕ್ರೋಶ ಮಾಡ್ಕೋಬೇಕು. ಇದೇ ರೀತಿ ಈ ಆರ್ಚ್ ಕೂಡ ಕಂಪ್ಲೀಟ್ ಮಾಡ್ಕೋಬೇಕು. ಫುಲ್ ಆರ್ಚ್ ತೋರ್ಸೋಕ್ಕಾಗೋದಿಲ್ಲ, ಅಂದರೆ ಇಡುವ ಜಾಸ್ತಿ ಲೆಂತ್ ಆಗುತ್ತೆ. ಅಂದರೆ ಮೂರು ಸ್ಟೆಪ್ಪಲ್ಲ ಈ ಡಿಸೈನು ತುಂಬಾ ಗ್ರ್ಯಾಂಡ್ ಐತಿ. ನೋಡಿ ಸೂಜಿ ಮೇಲೆ ಎರಡು ಸಲ ದಾರ ತೊಗೊಂಡು ತ್ರಿಬಲ್ ಕ್ರೋಶ ಹಾಕೋಬೇಕು. ಡಬಲ್ ಕ್ರೋಶ ಮಾಡ್ಕೋಬೇಕಂದ್ರೆ ಒಂದು ಸಲ ದಾರ ತೊಗೋಬೇಕು. ನೋಡಿ ಈ ರೀತಿ ಕಂಪ್ಲೀಟ್ ಮಾಡ್ಕೋಬೇಕು. ಎಷ್ಟು ನೀಟಾಗಿ ಬಂದೈತೆ ತ್ರಿಬಲ್ ಕ್ರೋಶೆ. ನೋಡಿ ಫುಲ್ ಹಾಕಿದ್ದೀನಿ ಹದಿನೈದು, ಐದು ಚೈನ್ ಒಳಗೆ ಲಾಕ್ ಮಾಡ್ತಾಯಿದ್ದೀನಿ. ಹದಿನೈದು ಕಂಬ ಮಾಡಿದ್ದೀನಿ, ಐದು ಚೈನ್ ಒಳಗೆ ಲಾಕ್ ಮಾಡಿದ್ದೀನಿ. ಇವಾಗ ಎರಡು ಚೈನ್ ಹಾಕಿ ಲಾಕ್ ಮೇಲೆ ಲಾಕ್ ಮಾಡ್ಕೋತೀನಿ.
ಲಾಕ್ ಮೇಲೆ ಲಾಕ್ ಮಾಡ್ಕೋಬೇಕು ಎರಡು ಚೈನ್ ಹಾಕಿ. ಇವಾಗ ಲಾಸ್ಟಲ್ಲಿ ನೋಡಿ ಐದು ಚೈನ್ ಹಾಕಿ ಲಾಕ್ ಮೇಲೆ ಲಾಕ್ ಮಾಡಬೇಕು. ಲಾಕ್ ಮೇಲೆ ಲಾಕ್ ಮಾಡಿ ಎಕ್ಸ್ಟ್ರಾ ಒಂದು ಎರಡು ಚೈನ್ ಹಾಕಿ ದಾರ ಕಟ್ ಮಾಡಿ ದಾರ ಎಳ್ಕೋಬೇಕು. ಎಳ್ಕೊಂಡ್ರೆ ಗಂಟಾಗುತ್ತೆ, ಬಿಚ್ಚೋದಿಲ್ಲ. ಹಾಗೆ ಬಿಟ್ಬಿಟ್ರೆ ಬಿಚ್ಚಿಬಿಡ್ತಾ, ಅದೊಂದು ಭಯ ಇರುತ್ತೆ. ನೋಡಿ ಈ ರೀತಿ ಲಾಸ್ಟಲ್ಲಿ ಲಾಕ್ ಮೇಲೆ ಲಾಕ್ ಮಾಡಿ ಎರಡು ಮೂರು ಚೈನ್ ಹಾಕಿ ದಾರ ಕಟ್ ಮಾಡ್ಕೋಬೇಕು. ಇದು ಕೂಡ ಅಷ್ಟು ನೋಡಿ ಎಷ್ಟು ನೀಟಾಗಿ ಬಂದೈತಿ ನೋಡಿ. ಲಾಸ್ಟಲ್ಲಿ ನೋಡಿ ಎಕ್ಸ್ಟ್ರಾ ಒಂದು ಎರಡು ಮೂರು ಚೈನ್ ಹಾಕ್ತಾಯಿದ್ದೀನಿ. ಚೈನ್ ಹಾಕಿ ಆಮೇಲೆ ದಾರ ಕಟ್ ಮಾಡಿಕೊಂಡು ದಾರ ಎಳ್ಕೋಬೇಕು. ನೋಡಿ ಈ ರೀತಿ ಎಳ್ಕೋಬೇಕು. ನೋಡಿ ಎಷ್ಟು ನೀಟಾಗಿ ಬಂದೈತಿ ಎರಡು ಆರ್ಚು, ತುಂಬ ಚೆನ್ನಾಗಿ ಬರುತ್ತೆ ತ್ರಿಬಲ್ ಕ್ರೋಶ ಆರ್ಚು. ನೀವು ಕೂಡ ಇದೇ ರೀತಿ ಹಾಕ್ಕೊಳ್ಳಿ, ನೀಟಾಗಿ ಫಿನಿಶಿಂಗ್ ಬರುತ್ತೆ. ಇವಾಗ ನೋಡಿ ಆರೆಂಜ್ ಕಲರ್ ದಾರ ತೊಗೊಂಡಿನಿ. ಲಾಕ್ ಇತ್ತಲ್ಲ ಫಸ್ಟ್ ಸ್ಟಾರ್ಟಿಂಗ್ಗೆ ಲಾಕ್ ಮಾಡ್ತಾಯಿದ್ದೀನಿ. ಲಾಕ್ ಮಾಡಿ ಫಸ್ಟ್ ಲಾಕ್ ಮಾಡೋದಲ್ಲ ಅದ್ರ ಮೇಲೆ ಲಾಕ್ ಮಾಡ್ತಾ ಸಿಂಗಲ್ ಕ್ರೋಶ ಮಾಡ್ತಾಯಿದ್ದೀನಿ. ಲಾಕ್ ಮಾಡಿದ್ದೀನಿ ನೋಡಿ. ಇನ್ನೂ ಒಂದು ಲಾಕ್ ಮಾಡ್ತಾಯಿದ್ದೀನಿ. ಐದು ಚೈನ್ ಒಳಗೆ ಇನ್ನೂ ಒಂದು ಲಾಕ್ ಮಾಡ್ಕೋತೀನಿ. ಇವಾಗ ಚೈನ್ ಹಾಕೋತೀನಿ. ಎಷ್ಟು ಚೈನ್ ಹಿಡುತ್ತೆ ಅಷ್ಟು ಚೈನ್ ಹಾಕಿ ಲಾಕ್ ಮೇಲೆ ಲಾಕ್ ಮಾಡ್ಕೋತೀನಿ. ಲಾಕ್ ಮೇಲೆ ಲಾಕ್ ಮಾಡಿದ್ದೀನಿ. ಇವಾಗ ನೋಡಿ ಪಕ್ಕಗೆ ಇನ್ನೂ ಒಂದು ಸಿಂಗಲ್ ಕ್ರೋಶ ಮಾಡ್ತಾಯಿದ್ದೀನಿ. ಸ್ಟಾರ್ಟಿಂಗ್ ಎರಡು ಚೈನ್ ಹಾಕಿದ್ದೆಲ್ಲ ಅಲ್ಲಿ ಸಿಂಗಲ್ ಕ್ರೋಶ ಮಾಡ್ತಾಯಿದ್ದೀನಿ. ಒಂದು ಲಾಕ್ ಮೇಲೆ ಲಾಕ್ ಮಾಡಿ ಇನ್ನು ಪಕ್ಕಗೆ ಸಿಂಗಲ್ ಕ್ರೋಶ ಮಾಡ್ತಾಯಿದ್ದೀನಿ. ಇಲ್ಲಿಂದ ಸೂಜಿ ಮೇಲೆ ಒಂದು ಸಲ ದಾರ ತೊಗೋತೀನಿ. ಒಂದು ಸಲ ದಾರ ತೊಗೊಂಡು ಫಸ್ಟ್ ತ್ರಿಬಲ್ ಕ್ರೋಶ ಮಾಡಿದೆಲ್ಲ ಅದ್ರ ಮೇಲೆ ಹೋಲ್ ಐತಲ್ಲ, ಎಲ್ಲ ತ್ರಿಬಲ್ ಕ್ರೋಶ ಮೇಲೆ ಹೋಲ್ ಐತಿ, ಅಲ್ಲಿಗೆ ನಾನು ಡಬಲ್ ಕ್ರೋಶ ಮಾಡ್ತಾಯಿದ್ದೀನಿ. ಕರೆಕ್ಟಾಗಿ ನೋಡ್ಕೊಳ್ಳಿ. ಎಲ್ಲ ತ್ರಿಬಲ್ ಕ್ರೋಶ ಮೇಲೆ ಹೋಲ್ ಇರುತ್ತೆ, ಆ ಹೋಲಿಗೆ ನಾವು ಡಬಲ್ ಕ್ರೋಶ ಮಾಡ್ಕೋಬೇಕು. ನೋಡಿ ಡಬಲ್ ಕ್ರೋಶ ಮಾಡ್ತಾಯಿದ್ದೀನಿ. ಎಲ್ಲ ಕಂಬ ಮೇಲೆ ಹೋಲ್ ಇರುತ್ತೆ, ಆ ಹೋಲಿಗೆ ನಾವು ವರ್ಕ್ ಮಾಡ್ಕೋಬೇಕು. ಮೇಲೆ ಡಬಲ್ ಕ್ರೋಶ ಅಷ್ಟೇ ಹದಿನೈದು ಡಬಲ್ ಕ್ರೋಶ ಬರಬೇಕು. ತ್ರಿಬಲ್ ಕ್ರೋಶ ನಾವು ಹದಿನೈದು ಮಾಡಿದ್ರೆ ಡಬಲ್ ಕ್ರೋಶ ಕೂಡ ಹದಿನೈದು ಬರಬೇಕು. ಆ ರೀತಿ ವರ್ಕ್ ಮಾಡ್ಕೊಳ್ಳಿ. ಕರೆಕ್ಟಾಗಿ ನೋಡಿ ಎಲ್ಲ ಹೋಲಿಗೆ ಒಂದೊಂದು ಡಬಲ್ ಕ್ರೋಶ ಮಾಡ್ಕೋಬೇಕು. ಹೆಚ್ಚು ಕಮ್ಮಿ ಮಾಡಬಾರ್ದು, ಲುಕ್ ಚೆನ್ನಾಗಿ ಕಾಣಿಸೋದಿಲ್ಲ. ಕರೆಕ್ಟಾಗಿ ಹಾಕ್ಕೊಳ್ಳಿ. ನೋಡಿ ಎಲ್ಲ ಡಬಲ್ ಕ್ರೋಶ ಮೇಲೆ ಹೋಲ್ ಐತಲ್ಲ, ಆ ಹೋಲಿಗೆ ನಾನು ಡಬಲ್ ಕ್ರೋಶ ಮಾಡ್ತಾಯಿದ್ದೀನಿ.
ಈ ಸೆಕೆಂಡ್ ಸ್ಟೆಪ್ ಕೂಡ ಈಜಿ ಐತಿ. ಡಬಲ್ ಕ್ರೋಶ ಮಾಡಿಕೊಂಡು ಹೋಗೋದು, ಏನು ಬೀಡ್ಸ್ ಏನು ಯೂಸ್ ಮಾಡ್ತಾಯಿಲ್ಲ. ಅಂದರೆ ಮೂರನೇ ಸ್ಟೆಪ್ಪಿಗೆ ಬೀಡ್ಸ್ ಯೂಸ್ ಆಗುತ್ತೆ, ಇಲ್ಲೇನಾಗೋದಿಲ್ಲ. ಎಲ್ಲ ಹೋಲಿಗೆ ಡಬಲ್ ಕ್ರೋಶ ಮಾಡ್ಕೊಂಡು ಹೋಗಬೇಕು. ನೋಡಿ, ಫುಲ್ ಆರ್ಚ್ ಇದೇ ರೀತಿ ಹಾಕೋತೀನಿ. ತುಂಬಾ ಚೆನ್ನಾಗಿ ಬರುತ್ತೆ ಈ ಡಿಸೈನು. ಸ್ವಲ್ಪ ಕರೆಕ್ಟಾಗಿ ಹಾಕ್ಕೊಳ್ಳಿ ಡಬಲ್ ಕ್ರೋಶೆ. ನೋಡಿ, ಇದೇ ರೀತಿ ಕಂಪ್ಲೀಟ್ ಮಾಡ್ಕೊಳ್ಳಿ, ತುಂಬ ನೀಟಾಗಿ ಬರುತ್ತೆ. ಎಷ್ಟು ನೀಟಾಗಿ ಬಂದೈತೆ ನೋಡಿ. ಫುಲ್ ಹಾಕಿದ್ದೀನಿ ನೋಡಿ. ಇವಾಗ ಎರಡು ಚೈನ್ ಹಾಕಿದ್ದಲ್ಲ, ಆ ಎರಡು ಚೈನ್ ಒಳಗೆ ಸಿಂಗಲ್ ಕ್ರೋಶೆ ಮಾಡ್ಕೋತೀನಿ. ಎರಡು ಚೈನ್ ಇತ್ತಲ್ಲ, ಆ ಎರಡು ಚೈನ್ ಒಳಗೆ ಸಿಂಗಲ್ ಕ್ರೋಶೆ ಮಾಡ್ತಾಯಿದ್ದೀನಿ. ಇವಾಗ ಲಾಕ್ ಕಡೆ ಲಾಕ್ ಮಾಡ್ಕೋಬೇಕು. ಲಾಕ್ ಮೇಲೆ ಲಾಕ್ ಮಾಡ್ತಾಯಿದ್ದೀನಿ. ಲಾಕ್ ಮೇಲೆ ಲಾಕ್ ಮಾಡಿದೆಲ್ಲ ಇವಾಗ ಚೈನ್ ಹಾಕಿ ಲಾಕ್ ಮೇಲೆ ಲಾಕ್ ಮಾಡ್ತಾಯಿದ್ದೀನಿ. ಅಂದರೆ ಇಲ್ಲಿ ಕುಚ್ಚು ಬರುತ್ತಲ್ಲ, ಅದಕ್ಕೆ ಲಾಕ್ ಮೇಲೆ ಲಾಕ್ ಮಾಡ್ಕೋಬೇಕು. ಲಾಕ್ ಮೇಲೆ ಲಾಕ್ ಮಾಡಿದ್ದೀನಿ. ಇವಾಗ ಪಕ್ಕಕ್ಕೆ ಇನ್ನೂ ಒಂದು ಸಿಂಗಲ್ ಕ್ರೋಶೆ, ಎರಡು ಚೈನ್ ಒಳಗೆ ಸಿಂಗಲ್ ಕ್ರೋಶೆ. ಇವಾಗ ಇಲ್ಲಿ ಸೂಜಿ ಮೇಲೆ ದಾರ ತೊಗೊಂಡು ಡಬಲ್ ಕ್ರೋಶೆ ಮಾಡ್ತಾಯಿದ್ದೀನಿ. ಫಸ್ಟ್ ತ್ರಿಬಲ್ ಕ್ರೋಶೆ ಹೋಲಿಗೆ ಡಬಲ್ ಕ್ರೋಶೆ. ಇವಾಗ ನೋಡಿ, ಸೂಜಿ ಮೇಲೆ ದಾರ ತೊಗೊಂಡು ಸೆಕೆಂಡ್ ತ್ರಿಬಲ್ ಕ್ರೋಶೆ ಹೋಲಿಗೆ ಡಬಲ್ ಕ್ರೋಶೆ. ಇದು ಕೂಡ ಅಷ್ಟೇ ಹದಿನೈದು ಡಬಲ್ ಕ್ರೋಶೆ ಮಾಡ್ಕೋಬೇಕು. ನೀವು ಸೀರೆ ಯಾವ ಕಲರ್ ಐತಿ ಅದೇ ಕಲರ್ ತೊಗೊಂಡು ವರ್ಕ್ ಮಾಡ್ಕೊಳ್ಳಿ, ಚೆನ್ನಾಗಿ ಲುಕ್ ಕೊಡುತ್ತೆ. ಇಲ್ಲಿ ಕೂಡ ಅಷ್ಟೇ ಹದಿನೈದು ಡಬಲ್ ಕ್ರೋಶೆ ಮಾಡ್ಕೋತೀನಿ. ಇದೇ ರೀತಿ ಕಂಪ್ಲೀಟ್ ಮಾಡ್ಕೋಬೇಕು ಫುಲ್ ಆರ್ಚು. ಇಲ್ಲಿ ನೋಡಿ, ಫುಲ್ ಆರ್ಚ್ ಕಂಪ್ಲೀಟ್ ಆಗೈತಿ. ಎರಡು ಚೈನ್ ಒಳಗೆ ಲಾಕ್ ಮಾಡ್ತಾಯಿದ್ದೀನಿ. ಲಾಕ್ ಮೇಲೆ ಲಾಕ್ ಮಾಡ್ಕೋಬೇಕು. ಲಾಕ್ ಮೇಲೆ ಲಾಕ್ ಮಾಡಿ ಐದು ಚೈನ್ ಹಾಕಿ ಆಮೇಲೆ ಲಾಕ್ ಮೇಲೆ ಲಾಕ್ ಮಾಡ್ಕೋಬೇಕು. ಐದು ಚೈನ್ ಹಾಕಿ ಲಾಕ್ ಮೇಲೆ ಲಾಕ್ ಮಾಡ್ತಾಯಿದ್ದೀನಿ.
ನೋಡಿ, ಲಾಕ್ ಮೇಲೆ ಲಾಕ್ ಮಾಡಿದ್ದೀನಿ. ಎಷ್ಟು ನೀಟಾಗಿ ಬಂದೈತೆ ಆರ್ಚ್ ನೋಡಿ. ಸೆಕೆಂಡ್ ಸ್ಟೆಪ್ ಕೂಡ ತುಂಬ ಚೆನ್ನಾಗಿ ಬಂದೈತಿ, ನೀಟಾಗಿ ಫಿನಿಶಿಂಗ್ ನೋಡಿ. ಇವಾಗ ನೋಡಿ, ಮೂರನೇ ಲೇಯರ್ ಮಾಡೋಕೆ ಇಲ್ಲಿ ಲೈಟ್ ಬ್ಲೂ ಕಲರ್ ದಾರ ತೊಗೊಂಡಿನಿ, ಲಾಕ್ ಮಾಡಿದ್ದೀನಿ, ಗಂಟು ಹಾಕಿ ಲಾಕ್ ಮಾಡಿದ್ದೀನಿ. ಇವಾಗ ಫಸ್ಟ್ ಲಾಕ್ ಮಾಡೋದಲ್ಲ, ಅದ್ರ ಮೇಲೆ ಒಂದು ಲಾಕ್ ಮಾಡ್ಕೋತೀನಿ. ಲಾಕ್ ಮಾಡಿ ಬೇಕಂದರೆ ಚೈನ್ ಕೂಡ ಹಾಕ್ಕೊಳ್ಳಿ, ಲಾಕ್ ಕೂಡ ಮಾಡ್ಕೊಂಡು ಹೋಗಿ. ಇವಾಗ ನೋಡಿ, ಚೈನ್ ಹಾಕಿ ಲಾಕ್ ಮೇಲೆ ಲಾಕ್ ಮಾಡ್ತಾಯಿದ್ದೀನಿ. ಎಷ್ಟು ಚೈನ್ ಹಿಡಿಯುತ್ತೆ ಅಷ್ಟು ಚೈನ್ ಹಾಕ್ಕೊಳ್ಳಿ. ಲಾಕ್ ಮೇಲೆ ಲಾಕ್ ಮಾಡ್ತಾಯಿದ್ದೀನಿ. ಇವಾಗ ಈ ಸ್ಟೆಪ್ಪಿಗೆ ಬಿಡಿಸ್ ಯೂಸ್ ಆಗುತ್ತೆ. ಚಿಕ್ಕ ಸೈಜ್ ಬಿಡಿಸ್ ತೊಗೊಂಡಿನಿ. ಲಾಕ್ ಒಂದು ಸಲ ಸ್ವಲ್ಪ ಕಷ್ಟ ಆಗುತ್ತೆ, ಕರೆಕ್ಟಾಗಿ ನೋಡಿಕೊಂಡು ಲಾಕ್ ಮಾಡ್ಕೊಳ್ಳಿ. ಇವಾಗ ಲಾಕ್ ಮಾಡಿದ್ದೀನಿ, ದಾರ ಮೇಲೆ ಮಾಡಿ ನೋಡಿ. ಇವಾಗ ಒಂದು ಬಿಡ್ಸ್ ಹಾಕೋತೀನಿ. ಚೈನ್ ಹಾಕಿ ಲಾಕ್ ಮೇಲೆ ಲಾಕ್ ಮಾಡ್ದಲ್ಲ, ಅಲ್ಲೇ ಒಂದು ದಾರ ಮೇಲೆ ಮಾಡಿ ಒಂದು ಚಿಕ್ಕ ಸೈಜಲ್ಲಿ ಬಿಡಿಸಾಕ್ತಾಯಿದ್ದೀನಿ. ಬಿಡಿಸಾಕಿ ನೋಡಿ, ಡಬಲ್ ಕ್ರೋಶ ಮಾಡಿದೆಲ್ಲ ಫಸ್ಟ್ ಕಂಬಗೆ ಇಲ್ಲಿ ನಾನು ಸಿಂಗಲ್ ಕ್ರೋಶ ಮಾಡ್ಕೋತೀನಿ. ಬೀಡ್ ಹಾಕಿ ದಾರ ಒಳಗೆ ಬೀಡ್ ಸೇರಿಸಿ ಆಮೇಲೆ ಸಿಂಗಲ್ ಕ್ರೋಶ ಮಾಡ್ಕೋಬೇಕು. ನೋಡಿ, ಸಿಂಗಲ್ ಕ್ರೋಶ ಮಾಡಿದ್ದೀನಿ. ಇವಾಗ ಹಾಗೆ ಒಂದು ಸಿಂಗಲ್ ಕ್ರೋಶ ಮಾಡ್ಕೋಬೇಕು. ಬೀಡ್ ಹಾಕಬಾರ್ದು, ಒಂದು ಬಿಟ್ಟು ಒಂದು ಬೀಡ್ ಹಾಕ್ತಾಯಿದ್ದೀನಿ. ಜಾಸ್ತಿ ಬೀಡು ಆಗುತ್ತೆ, ಅದಕ್ಕೆ ನಾನು ಒಂದು ಬಿಟ್ಟು ಒಂದು ಹಾಕ್ತಾಯಿದ್ದೀನಿ. ಇನ್ನು ದಾರ ಮೇಲೆ ಮಾಡಿ ಒಂದು ಬೀಡ್ ತೊಗೋತೀನಿ. ತೊಗೊಂಡು ಡಬಲ್ ಕ್ರೋಶ ಮೇಲೆ ಹೋಲೆ ಐತಲ್ಲ, ಆ ಹೋಲಿಗೆ ನಾನು ಸಿಂಗಲ್ ಕ್ರೋಶ ಮಾಡ್ಕೋತೀನಿ. ಇಷ್ಟೇ ಫುಲ್ ಸಿಂಗಲ್ ಕ್ರೋಶ ಬರುತ್ತೆ. ನೀವು ಬೇಕಂದರೆ ಫುಲ್ ಬೀಡ್ಸ್ ಹಾಕ್ಕೊಳ್ಳಿ. ನಾನು ಒಂದು ಬಿಟ್ಟು ಒಂದು ಹಾಕ್ತಾಯಿದ್ದೀನಿ. ನೋಡಿ, ಇದೇ ರೀತಿ ಒಂದು ಬಿಟ್ಟು ಒಂದು ಹಾಕ್ತಾಯಿದ್ದೀನಿ. ಒಂದು ಹಾಗೆ ಸಿಂಗಲ್ ಕ್ರೋಶ ಮಾಡ್ತಾಯಿದ್ದೀನಿ, ಒಂದು ಬಿಡ್ಸ್ ಹಾಕಿ ಸಿಂಗಲ್ ಕ್ರೋಶ ಮಾಡ್ತಾಯಿದ್ದೀನಿ. ನೀವು ಬೇಕಂದರೆ ಫುಲ್ ಎಲ್ಲ ಸಿಂಗಲ್ ಕ್ರೋಶಗೆ ಒಂದೊಂದು ಬೀಡ್ಸ್ ಹಾಕ್ಕೊಳ್ಳಿ. ನೋಡಿ, ಈ ರೀತಿ ಚಿಕ್ಕ ಸೈಜಿಗೆ ಬೀಡ್ಸ್ ತೊಗೊಂಡು ಡಬಲ್ ಕ್ರೋಶ ಮೇಲೆ ಹೋಲೆ ಐತಲ್ಲ, ಆ ಹೋಲಿಗೆ ನಾನು ಸಿಂಗಲ್ ಕ್ರೋಶ ಮಾಡ್ತಾಯಿದ್ದೀನಿ. ಇವಾಗ ಹಾಗೆ ಒಂದು ಸಿಂಗಲ್ ಕ್ರೋಶ ಮಾಡ್ಕೋತೀನಿ. ನೋಡಿ, ಎಷ್ಟು ಈಜಿ ಐತಿ ನೋಡಿ. ಒಂದು ಬಿಡ್ಸ್ ತೊಗೊಂಡು ದಾರ ಒಳಗೆ ಸೇರಿಸಿ ಸಿಂಗಲ್ ಕ್ರೋಶ ಮಾಡ್ಕೊಂಡು ಹೋಗಬೇಕು. ಈ ಡಿಸೈನ್ ಅಷ್ಟೇ, ಫಸ್ಟು ತ್ರಿಬಲ್ ಕ್ರೋಶ, ಆಮೇಲೆ ಡಬಲ್ ಕ್ರೋಶ, ಲಾಸ್ಟಲ್ಲಿ ಸಿಂಗಲ್ ಕ್ರೋಶ ಈ ರೀತಿ ಬರುತ್ತೆ. ನೋಡಿ, ಇವಾಗ ಹಾಗೆ ಸಿಂಗಲ್ ಕ್ರೋಶ ಮಾಡ್ತಾಯಿದ್ದೀನಿ. ತುಂಬ ನೀಟಾಗಿ ಬರುತ್ತೆ ಈ ಡಿಸೈನು.
ದಾರ ಮೇಲೆ ಮಾಡಿ ಬಿಡಿಸಿ ಸೇರಿಸಿ ಆಮೇಲೆ ಸಿಂಗಲ್ ಕ್ರೋಶೆ. ಎಲ್ಲ ಡಬಲ್ ಕ್ರೋಶೆ ಮೇಲೆ ಹೋಲ್ ಐತಿ, ಅದಕ್ಕೆ ಸಿಂಗಲ್ ಕ್ರೋಶೆ. ಸಿಂಗಲ್ ಕ್ರೋಶೆ ಅಷ್ಟೇ ಹದಿನೈದು ಸಿಂಗಲ್ ಕ್ರೋಶೆ ಬರಬೇಕು. ಒಂದು ಬಿಟ್ಟು ಒಂದು ಬೀಡ್ ಹಾಕ್ತಾಯಿದ್ದೀನಿ. ನೀವು ಬೇಕಂದರೆ ಎಲ್ಲ ಸಿಂಗಲ್ ಕ್ರೋಶೆಗೆ ಬೀಡ್ ಹಾಕ್ಕೊಳ್ಳಿ. ನೋಡಿ ಈ ರೀತಿ ಬರುತ್ತೆ. ಎಷ್ಟು ನೀಟಾಗಿ ಬಂದೈತೆ ನೋಡಿ ಸಿಂಗಲ್ ಕ್ರೋಶೆ ಕೂಡ ತುಂಬಾ ಚೆನ್ನಾಗಿ ಬಂದೈತಿ ನೋಡಿ. ಈ ರೀತಿ ಒಂದು ಬಿಟ್ಟು ಒಂದು ಹಾಕಿದ್ದೀನಿ. ಒಂದು ಹಾಗೆ ಮಾಡಬೇಕು ಸಿಂಗಲ್ ಕ್ರೋಶೆ ಹಾಗೆ ನೋಡಿ. ಫುಲ್ ಕಂಪ್ಲೀಟ್ ಆಗೈತಿ. ಲಾಸ್ಟಲ್ಲಿ ಲಾಕ್ ಮಾಡ್ತಾಯಿದ್ದೀನಿ. ಲಾಕ್ ಮಾಡಿ ಲಾಕ್ ಮೇಲೆ ಲಾಕ್ ಮಾಡ್ತಾಯಿದ್ದೀನಿ ನೋಡಿ. ಬೀಡ್ ಹಾಕಿ ಲಾಕ್ ಮಾಡಿದೆಲ್ಲ, ಆಮೇಲೆ ಲಾಕ್ ಮೇಲೆ ಲಾಕ್ ಲಾಸ್ಟಲ್ಲಿ ನೋಡಿ ಈ ರೀತಿ ಬರುತ್ತೆ. ತುಂಬಾ ಚೆನ್ನಾಗಿ ಬರುತ್ತೆ ಈ ಆರ್ಚು, ತುಂಬಾ ನೀಟಾಗಿ ಫಿನಿಶಿಂಗ್ ಕೊಡುತ್ತೆ. ಇವಾಗ ನೋಡಿ ಚೈನ್ ಹಾಕ್ಕೋತೀನಿ. ಇಲ್ಲಿ ಕುಚ್ಚು ಬರುತ್ತಲ್ಲ, ಅದಕ್ಕೆ ಎಷ್ಟು ಚೈನ್ ಹಿಡುತ್ತೆ ಅಷ್ಟು ಚೈನ್ ಹಾಕಿ ಲಾಕ್ ಮೇಲೆ ಲಾಕ್ ಮಾಡ್ಕೋತೀನಿ. ಲಾಕ್ ಮೇಲೆ ಲಾಕ್ ಮಾಡ್ಕೋತೀನಿ. ಇವಾಗ ಇಲ್ಲಿಂದ ಸೂಜಿ ಮೇಲೆ ಸಾರಿ ದಾರ ಮೇಲೆ ಮಾಡಿ ಒಂದು ಬಿಡ್ಸ್ ಹಾಕ್ಕೋತೀನಿ. ಬಿಡ್ಸ್ ಹಾಕಿ ಸಿಂಗಲ್ ಕ್ರೋಶೆ ಮಾಡ್ಕೋತೀನಿ. ಬಿಡ್ಸ್ ನೋಡಿ ದಾರ ಒಳಗೆ ಸೇರಿಸಿ ಸಿಂಗಲ್ ಕ್ರೋಶೆ ಮಾಡ್ಕೋತಾ ಇದ್ದೀನಿ. ಇವಾಗ ಹಾಗೆ ಸಿಂಗಲ್ ಕ್ರೋಶೆ ಮಾಡ್ಕೋತಾ ಇದ್ದೀನಿ. ಚಿಕ್ಕ ಸೈಜಲ್ಲಿ ತೊಗೊಂಡೀನಿ, ನೀವು ಬೇಕಂದರೆ ಮೀಡಿಯಮ್ ಸೈಜಲ್ಲಿ ಕೂಡ ತೊಗೊಳ್ಳಿ. ಬೀಡ್ ಹಾಕಿ ಸಿಂಗಲ್ ಕ್ರೋಶೆ. ಇವಾಗ ಹಾಗೆ ಸಿಂಗಲ್ ಕ್ರೋಶೆ ಮಾಡ್ಕೋಬೇಕು. ತುಂಬ ನೀಟಾಗಿ ಬರುತ್ತೆ ಇದು ಕೂಡ ಅಷ್ಟೇ. ನೋಡಿ ಇದು ಕೂಡ ಆರ್ಚ್ ಕಂಪ್ಲೀಟ್ ಆಗೈತಿ. ಲಾಸ್ಟಲ್ಲಿ ಲಾಕ್ ಮೇಲೆ ಲಾಕ್ ಮಾಡ್ತಾಯಿದ್ದೀನಿ. ಫುಲ್ ಆರ್ಚ್ ತೋರ್ಸೋಕ್ಕಾಗೋದಿಲ್ಲ, ಇಡುವೆ ಲೆಂತ್ ಆಗುತ್ತೆ. ಅದಕ್ಕೆ ಐದು ಚೈನ್ ಹಾಕಿ ಲಾಕ್ ಮೇಲೆ ಲಾಕ್ ಮಾಡಬೇಕು. ಲಾಸ್ಟಲ್ಲಿ ಲಾಸ್ಟಲ್ಲಿ ಕುಚ್ಚು ಬರುತ್ತೆಲ್ಲ, ಲಾಕ್ ಮೇಲೆ ಲಾಕ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್, ಎಷ್ಟು ನೀಟಾಗಿ ಬಂದೈತೆ ಆರ್ಚ್. ಮೂರು ಸ್ಟೆಪ್ ತುಂಬಾ ಚೆನ್ನಾಗಿ ಬಂದೈತಿ. ಈ ರೀತಿ ನೀವು ಕೂಡ ಟ್ರೈ ಮಾಡಿ ನೋಡಿ, ಕಮೆಂಟ್ ಮಾಡಿ ತಿಳಿಸಿ ನನಗೆ. ಇವಾಗ ಕುಚ್ಚೆಲ್ಲ ಹಾಕಿ ತೋರಿಸ್ತೀನಿ ಯಾವ ರೀತಿ ಕಾಣಿಸ್ತಾವೆ ನೋಡಿ. ನೋಡಿ ಕುಚ್ಚೆಲ್ಲ ಹಾಕಿದ್ದೀನಿ. ಅರವತ್ತೇಳು ದಾರ ಸುತ್ಕೊಂಡು ಕುಚ್ಚು ಕಟ್ಟಿದ್ದೀನಿ. ಡಬಲ್ ಮಾಡಿದ್ರೆ ನೂರಿಪ್ಪತ್ತೇಳು ಆಗುತ್ತೆ. ನಾನು ಸ್ಟೋನ್ ಚೈನ್ ಅಂಟಿಸಿದ್ದೀನಿ. ನೀವು ಬೇಕಂದರೆ ಬಾಲ್ ಚೈನ್, ಸ್ಟೋನ್ ಚೈನ್ ಎಲ್ಲ ಅಂಟಿಸ್ಕೊಳ್ಳಿ, ತುಂಬ ಚೆನ್ನಾಗಿ ಲುಕ್ ಕೊಡುತ್ತೆ. ಮೂರು ಸ್ಟೆಪ್ ಡಿಸೈನ್ ಇದು ಗ್ರ್ಯಾಂಡ್ ಲುಕ್ ಕೊಡುತ್ತೆ. ರೇಷ್ಮೆ ಸೀರೆಗೆ ತುಂಬ ಚೆನ್ನಾಗಿ ಕಾಣಿಸ್ತಾವೆ. ಓಕೆ ಫ್ರೆಂಡ್ಸ್, ಇಡುವೆ ಎಲ್ಲೆಲ್ಲಿ ಮಾಡ್ತೀನಿ. ಎಲ್ಲರಿಗೂ ಬಾಯ್.